Hi hello friends, welcome to my channel. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಯಾವ ರೀತಿಯ ಒಂದು ಅಂದರೆ ಕಡಿಮೆ ರೀತಿಯಲ್ಲಿ ಸಿಗುವಂತಹ ಬ್ಯಾಂಗಲ್ಸ್ ಡಿಸೈನ್ಸ್ನ ತೊಗೊಂಬಂದಿದ್ದೀನಿ. ನೋಡ್ತಾ ಇರ್ಬೋದು, 25 ಗ್ರಾಮ್ಗೆ ಸಿಗ್ತಾ ಇದೆ. ಹಾಗೆ ನಾನು ತೋರಿಸುವಂತಹ ಒಡವೆಗಳು ನಿಮ್ಗೇನಾದರೂ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನನ್ನ ವಿಡಿಯೋಗಳನ್ನ ದಯವಿಟ್ಟು ಸ್ಕಿಪ್ ಮಾಡದೆ ಕಡೆಯವರೆಗೂ ನೋಡಿ ಸಹಾಯ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ಇಯರಿಂಗ್ಸ್ ಬಂದು ಕೇವಲ 5 ಗ್ರಾಮ್ಸ್ಗೆ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನಿಮ್ಗೆ ಏನಾದರೂ ಒಳ್ಳೊಳ್ಳೆ ಡಿಸೈನ್ಸ್ ಇಯರಿಂಗ್ಸು ಮತ್ತು ಫ್ಯಾನ್ಸಿ ವಾಲೆ ಆಗಿರಬೇಕು, ತುಂಬ ಗ್ರ್ಯಾಂಡಾಗಿರೋ ಇಯರಿಂಗ್ಸ್ ಸಿಗಬೇಕು ಅಂತಂದರೆ ನಾನು ಪಾಂಡುರಂಗ ಜ್ಯುವೆಲರ್ಸ್ ಅವ್ರನ್ನ ನೀವು ಭೇಟಿ ಮಾಡಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ಒಂದು ಕಾಸಿನ ಸರ ಬಂದ್ಬಿಟ್ಟು 8 ಗ್ರಾಮ್ಗೆ ಸಿಗ್ತಾ ಇದೆ ರತನ್ ಜ್ಯುವೆಲರ್ಸ್ ಕಡೆಯಿಂದ. ಮತ್ತು ಅವರು ಫೋನ್ ನಂಬರ್ ಸಹ ಕೊಟ್ಟಿದ್ದಾರೆ. ನಿಮ್ಗೆ ಏನಾದರೂ ಈ ಡಿಸೈನ್ಸ್ ಇಷ್ಟ ಆದರೆ ಶೇರ್ ಚಾಟ್ ಹೊಡೆದು ನೀವು ಗ್ಯಾಲರಿಲಿ ಮಡಿಕೊಳ್ಳಿ ಈ ಒಂದು ಪಿಕ್ಚರ್ಸ್ನ, ಈ ರೀತಿಯೇ ಮಾಡಿಸ್ಕೊಳ್ಳಿ ಅಂತಲೇ ಹೇಳ್ತೀನಿ. ಹಾಗೆ ಇದೊಂದು ನೆಕ್ಲೆಸ್ಸು 7.8 ಗ್ರಾಮ್ಗೆ ಸಿಗ್ತಾ ಇದೆ. ಇದು ಬಂದು ಲಲಿತಾ ಜ್ಯುವೆಲರ್ಸ್ ಕಡೆಯವರಿಂದ ಅವರು ಒಂದು ಆಫರ್ ಬಿಟ್ಟಿದ್ದಾರೆ. ಈ ನೆಕ್ಲೆಸ್ಸು ತುಂಬ ಕಡಿಮೆ ಗ್ರಾಮಿಗೆ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸ್ಕ್ರೀನ್ ಮೇಲೆ ನಂಬರ್ ಸಹ ಕೊಟ್ಟಿದ್ದಾರೆ. ನಿಮ್ಗೇನಾದರೂ ಈ ಒಂದು 7 ಗ್ರಾಮ್ ನೆಕ್ಲೆಸ್ ಇಷ್ಟ ಆದರೆ ಫೋಟೋ ಹೊಡ್ಕೊಳ್ಳಿ. ಫೋಟೋ ಹೊಡ್ಕೊಂಡು ಇದೇ ಒಂದು ಡಿಸೈನ್ಸ್ನ ನೀವು ತೊಗೊಂಡೋಗಿ ತೋರಿಸಿದ್ರೆ ಅವರು ಇಷ್ಟೇ ಡಿಸೈನಲ್ಲಿ ಮತ್ತು ತುಂಬ ಕಡಿಮೆ ಗ್ರಾಮಲ್ಲಿ ಮುದ್ದಾಗಿ ಕಾಣುವಂತಹ ಈ ಒಂದು ನೆಕ್ಲೆಸ್ನ ಮಾಡಿಸ್ಕೊಡ್ತಾರೆ ಅಂತಲೇ ಹೇಳ್ಬೋದು. ಲಲಿತಾ ಜ್ಯುವೆಲರ್ಸ್ ಅವರು ಅವ್ರ ಕಡೆಯಿಂದ ಈ ಒಂದು ಆಫರ್ ಕೊಡ್ತಾ ಇದ್ದಾರೆ. ಯಾಕಂದರೆ ತುಂಬ ಕಡಿಮೆ ಗ್ರಾಮ್ಗೆ ನೆಕ್ಲೆಸ್ ಮಾಡಿಸ್ಬೋದಾ ಅಂತ ಕೆಲವರು ಜನ ಥಿಂಕ್ ಮಾಡ್ತಾ ಇರ್ತಾರೆ. ಹೌದು ಫ್ರೆಂಡ್ಸ್, ಇಷ್ಟು ಚೆನ್ನಾಗಿರೋ ಜೇಡ ಡಿಸೈನ್ ಬಂದಿರುವಂಥ ನೆಕ್ಲೆಸ್ಸು ಇಷ್ಟೊಂದು ಕಡಿಮೆ ಬೆಲೆಗೆ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾ ಇದ್ದಾರೆ. ನಿಮಗೆ ಇಷ್ಟ ಆದರೆ ನೀವು 7 ಗ್ರಾಮ್ಗೆ ಈ ರೀತಿಯ ಒಂದು ಡಿಸೈನ್ ನೆಕ್ಲೆಸ್ನ ಆರಾಮಾಗಿ ಮಾಡಿಸ್ಕೊಬೋದು ಅಂತಲೇ ಹೇಳ್ಬೋದು. ಮತ್ತು ಎಲ್ಲಿ ಬೇಕಾದರೂ ಫಂಕ್ಷನ್ಸ್ ಆಗಿರ್ಬೋದು, ಒಂದು ಹೆವಿ ಜಾಸ್ತಿ ಡ್ಯೂಟಿ ಅಂತ ಹೆವಿ ಫಂಕ್ಷನ್ಸಲ್ಲೆಲ್ಲ ನೀವು ಈ ರೀತಿಯ ಒಂದು ಸಿಂಪಲಾಗಿರೋ ಒಂದು ಏನು ಜ್ಯುವೆಲರ್ಸ್ನೇ ನೀವು ವೇರ್ ಮಾಡ್ಬೋದು. ಯಾಕಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ, ಸಿಂಪಲ್ ಜ್ಯುವೆಲರ್ಸಿಂದನೇ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು ಈ ನೆಕ್ಲೆಸ್ಗೆ ಎಷ್ಟು ಚೆನ್ನಾಗಿ ಡಿಸೈನ್ಸ್ ಬಂದಿದೆ ಅಂದರೆ ಆ ಕಡೆ ಈ ಕಡೆ ಸೇಮ್ ಒಂಥರ ಮಾಂಗಲ್ಯ ಚೈನ್ ಡಿಸೈನ್ಸ್ ಥರ ಕೊಟ್ಟಿದ್ದಾರೆ. ಮತ್ತು ಡಾಲರ್ಸ್ ಥರ ಬಂದಿದೆ, ಮತ್ತು ಅದರಲ್ಲಿ 3 ಡಾಟ್ ಥರ ಸಹ ಬಂದಿದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಈ ಒಂದು ನೆಕ್ಲೆಸ್ಸು, ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಹಾಗೆ ಬನ್ನಿ, ನಾನು ಮತ್ತೊಂದು ನೆಕ್ಲೆಸ್ ತೊಗೊಂಬಂದೆ. ಈ ನೆಕ್ಲೆಸ್ ಬಂದು 6.5 ಗ್ರಾಮ್ಗೆ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ ಅವರು. ಕನಕ್ ಜ್ಯುವೆಲರ್ಸ್ ಕಡೆಯಿಂದ ಈ ಒಂದು ಡಿಸೈನ್ಸ್ ಅವೈಲೇಬಲ್ ಸಿಗ್ತಾ ಇದೆ. ನಿಮ್ಗೇನಾದರೂ ಈ ರೀತಿ ನೆಕ್ಲೆಸ್ ನೀವು ಮಾಡಿಸ್ಕೊಬೇಕು ಅಂದರೆ ಮೈಸೂರಲ್ಲಿದೆ ಈ ಒಂದು ಶಾಪು. ನೀವು ಆ ನಂಬರ್ಗೆ ಕರೆ ಮಾಡಿದ್ರೆ ಅವರೆಲ್ಲ ಫುಲ್ಲು ಡೀಟೇಲ್ಸ್ ಹೇಳ್ತಾರೆ ಫ್ರೆಂಡ್ಸ್. ಮತ್ತೆ ಬನ್ನಿ, ನಾನು ಮತ್ತೊಂದು ಹೊಸ ಡಿಸೈನ್ಸ್ ನೆಕ್ಲೆಸ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಇದು ನಿಮಗೆ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಈ ಒಂದು ನೆಕ್ಲೆಸ್ಸು. ಇದನ್ನು ಮಾಡಿಸ್ಕೊಳ್ಳಿ, ಕೇವಲ 8 ಗ್ರಾಮಿಂದ ಸಿಗ್ತಾ ಇದೆ ಫ್ರೆಂಡ್ಸ್ ಈ ನೆಕ್ಲೆಸ್ ಅಂತಲೇ ಹೇಳ್ತೀನಿ. ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ ಅಂತ ಹೇಳ್ತೀನಿ. ನೀವು ಸಪೋರ್ಟ್ ಮಾಡ್ತಾ ಇರಬೇಕು, ನನ್ನ ವಿಡಿಯೋನ ಹಾಗೆ ಹಾಗೆ ನೋಡ್ತಾ ಇರಿ ಅಂತ ಹೇಳ್ತಾ ನನ್ನ ಈ ಒಂದು ಪುಟಾಣಿ ವಿಡಿಯೋನ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ friends. Take care friends, bye.